Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರದ ವ್ಲಾಗ್ನ ಶನಿವಾರ ಹಾಕ್ತಾ ಇದ್ದೀನಿ. ಶನಿವಾರನೇ ಹಾಕ್ತೀನೋ ಭಾನುವಾರನೇ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ, ಲೇಟ್ ಆಯಿತು ಸ್ವಲ್ಪ. ಅದಕ್ಕೆ ಮುಂಚೆ ಒಂದೆರಡು ವೀಡಿಯೋಗಳನ್ನ ಹಾಕೋದಿತ್ತು, ಇನ್ಫಾರ್ಮೇಷನ್ ವೀಡಿಯೋಗಳನ್ನ. ನಂದು ಚಾನಲ್ ಮಾನಿಟೈಸ್ ಆಗಿತ್ತಲ್ಲ, ಅದೊಂದು ವೀಡಿಯೋ ಮಾಡ್ಕೊಬೇಕಾಗಿತ್ತು. ಅದನ್ನೆಲ್ಲನೂ ಮಾಡಿಕೊಂಡು ಅದನ್ನೆಲ್ಲ ಅಪ್ಲೋಡ್ಗೆ ಹಾಕಿದ್ದೆ. ಹಾಗಾಗಿ ಈ ವಿಡಿಯೋ ಬ್ಯಾಲೆನ್ಸಲ್ಲಿ ಉಳಿದ್ಬಿಟ್ಟಿತ್ತು, ಅದಕ್ಕೆ ಇವಾಗ ಅಪ್ಲೋಡ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ಏನೂ ಕಳ್ಕೊಳಲ್ಲ. ನೀವು ಲೈಕು ಕಮೆಂಟು ಮಾಡೋದ್ರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ. ಜೊತೆಯಲ್ಲಿ ಆ ವಿಡಿಯೋ ಮತ್ತೆ ಇನ್ನೊಂದಷ್ಟು ಜನಕ್ಕೆ ಸಜೆಸ್ಟ್ಗೆ ಹೋಗುತ್ತೆ. ಪ್ಲೀಸ್ ಲೈಕ್ ಮಾಡಿ ವಿಡಿಯೋಗೆ. ಯಾರ ವಿಡಿಯೋ ಆದರೂ ಅಷ್ಟೇನೆ, ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ಅಲ್ಲ ನಾವು. ನೀವು ಕಷ್ಟಪಟ್ಕೊಂಡು ನೋಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟ ಆದರೆ ಮಾತ್ರನೇ ನೋಡಿ, ಇಷ್ಟ ಆದರೆ ಮಾತ್ರನೇ ಲೈಕ್ ಮಾಡಿ. ವಿಡಿಯೋನ ನೋಡಿ ಫಸ್ಟು. ನೀವು ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ ವಿಡಿಯೋ ಇಷ್ಟ ಆಯಿತೋ ಇಲ್ವೋ ಅಂತ ಅಂದ್ಬಿಟ್ಟು. ನಿಮ್ಗೆ ಏನು ಅನ್ನಿಸ್ತು ಅದನ್ನು ಕಮೆಂಟಲ್ಲಿ ಹೇಳಿ. ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅಂತ ಹೇಳಿ, ಇಲ್ಲ ಅಂತಂದರೆ ಇಲ್ಲ ನಿಮ್ಮ ವಿಡಿಯೋ ಇಷ್ಟ ಆಗಲಿಲ್ಲ ಅಂತಲೇ ಕಮೆಂಟ್ ಹಾಕಿ ಹೇಳಿ, ಪರವಾಗಿಲ್ಲ. ಏನಾದರೂ ಒಂದು ಮಾಡಿ, ನೀವೇನಾದರೂ ಒಂದು ಮಾಡಿದ್ರೇ ಅಲ್ವಾ ನಮಗೂ ಗೊತ್ತಾಗತ್ತೆ ಜನ ಅಂದರೆ ನಿಮಗೆ ಇಷ್ಟ ಆಗ್ತಿದೆಯೋ ಇಲ್ವೋ, ನಾವು ಇನ್ಯಾವ ಥರ ವಿಡಿಯೋ ಮಾಡಬೇಕು ಏನು ಎತ್ತ ನಮಗೂ ಗೊತ್ತಾಗತ್ತೆ ನೀವು ಕಮೆಂಟ್ ಮಾಡಿ ಹೇಳೋದ್ರಿಂದ. ಅಷ್ಟೇ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ನಾವು ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಇನ್ನು ವಿಡಿಯೋನ ಮುಂದುವರ್ಸೋಣ. ಇವತ್ತು ಗುರುವಾರ. ಗುರುವಾರ ನಂದು ಚಾನಲ್ ಮಾನಿಟೈಸು ಶುಕ್ ಸೋಮವಾರನೇ ಆಗಿತ್ತು. ಆದರೂ ನಾನು ಯಾವ ಸೆಲೆಬ್ರೇಷನ್ನು ಮಾಡಲಿಲ್ಲ. ಎಲ್ಲರೂ ಹೇಳಿದ್ರು ಸೆಲೆಬ್ರೇಷನ್ ಮಾಡೋದಲ್ವಾ, ಕೇಕೆಲ್ಲ ಕಟ್ ಮಾಡಿ ವೀಡಿಯೋ ಮಾಡೋದಲ್ವಾ ಅಂತ ಅಂದ್ಬಿಟ್ಟು. ನನಗೆ ಯಾಕೋ ಅದು ಇಂಟ್ರೆಸ್ಟ್ ಇಲ್ಲ. ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಆದಾಗ ಕೂಡ ಹೇಳಿದ್ರು ಸೆಲೆಬ್ರೇಷನ್ ಮಾಡು, ಅದನ್ನು ವೀಡಿಯೋ ಮಾಡಿ ಹಾಕು ಅಂತ ಅಂದ್ಬಿಟ್ಟು. ನನಗೆ ಇಲ್ಲ, ಅದು ನಾನು ಇನ್ನೂ ಏನೋ ಮಾಡೋದಿದೆ, ಅದೆಲ್ಲ ಆದಮೇಲೆ ಮಾಡೋಣ ಅಂತ ಮನಸ್ಸಲ್ಲಿದೆ ಅಷ್ಟೇನೆ. ಹಾಗಾಗಿ ಸಣ್ಣ ಪುಟ್ಟದಕ್ಕೆಲ್ಲ ಸೆಲೆಬ್ರೇಷನ್ ಮಾಡ್ತಾ ಹೋದರೆ ಅದಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ಏನೋ ನನಗದು ಅನಿಸಿದ್ದು ಅಷ್ಟೇನೆ. ನನ್ನ ಮನಸ್ಸಿಗೆ ಆ ಥರ ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ ನನಗೆ. ಅವೆಲ್ಲ ಕೇಕ್ ಕಟ್ ಮಾಡೋದು ಅದೆಲ್ಲ ಸೆಲೆಬ್ರೇಷನ್ನು ನನಗೆ ಇಂಟ್ರೆಸ್ಟ್ ಬರಲಿಲ್ಲ. ಹಾಗಾಗಿ ನಾನು ಯಾವುದೇ ಸೆಲೆಬ್ರೇಷನ್ನು ಮಾಡೋಕ್ಕೆ ಹೋಗಲಿಲ್ಲ. ಪ್ರಾಬ್ಲಮ್ ಏನೂ ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇನೆ.
ನನಗೆ ಏನು ಟಾರ್ಗೆಟ್ ಇದೆ ಅಲ್ಲ, ಅದು ಮುಗಿದ ಮೇಲೇ ನಾನು ಸೆಲೆಬ್ರೇಷನ್ ಮಾಡ್ತೀನಿ. ಅಲ್ಲಿ ತನಕ ನಾನು ಮಾಡಲ್ಲ. ಯಾವುದೇ ಸೆಲೆಬ್ರೇಷನ್ ಮಾಡಿಕೊಂಡು ನಾನು ಏನೂ ತೋರಿಸ್ಕೊಳಕ್ಕೆ ಹೋಗಲ್ಲ. ನಾನು ಅಂದ್ಕೊಂಡಿದ್ದು ಆಗೋ ತನಕನೂ ನಾನು ಸೆಲೆಬ್ರೇಷನ್ ಮಾಡೋಕ್ಕೋಗಲ್ಲ. ಹಾಗಾಗಿ ಮಾನಿಟೈಸ್ ಆಗಿದೆ, ಆ ಖುಷಿ ನನಗಿದೆ, ಸಿಕ್ಕಾಪಟ್ಟೆ ಖುಷಿ ಇದೆ. ಯಾಕಂದರೆ ನಾನು ಅಷ್ಟು ಕಷ್ಟಪಟ್ಟಿದ್ದೆ, ಐದು ತಿಂಗಳಲ್ಲಿ ನಾನು ಅಷ್ಟು ಕಷ್ಟಪಟ್ಟು ಮಾಡ್ಕೊಂಡಿದ್ದೀನಿ ಮಾನಿಟೈಸೇಷನ್ನ ಮಾನಿಟೈಸೇಷನ್ನ. ಆ ಖುಷಿ ನನಗಿದೆ. ಆ ಖುಷಿನ ನಾನು ಹೆಂಗೆ ಸೆಲೆಬ್ರೇಟ್ ಮಾಡಬೇಕೋ ಹಾಗೆ ಸೆಲೆಬ್ರೇಟ್ ಮಾಡಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ ಗೊತ್ತಾಗತ್ತೆ. ಆದರೆ ಈ ಥರ ಏನಂತಾರೆ ಆಡಂಬರದ ಸೆಲೆಬ್ರೇಷನ್ಗಳನ್ನ ನಾನು ಮಾಡಿಲ್ಲ, ನನಗಿಷ್ಟ ಆಗಲ್ಲ. ಅದು ಒಂದಿನ ಮಾಡೋ ಟೈಮ್ ಬರುತ್ತೆ, ಆವತ್ತು ನಾನು ತುಂಬ ಗ್ರ್ಯಾಂಡಾಗೆ ಸೆಲೆಬ್ರೇಷನ್ ಮಾಡ್ತೀನಿ. ಅಲ್ಲಿ ತನಕ ನಾನು ಕಾಯ್ತೀನಿ ಆ ದಿನದ ಆ ದಿನದವರೆಗೂ. ಅಲ್ಲಿ ತನಕ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಇನ್ನು ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇನ್ನು ಗುರುವಾರ ಅಂದಮೇಲೆ ಮಾಮೂಲಿಯಾಗಿ ನನಗೆ ಮನೇಲಿ ಪೂಜೆ ಇರುತ್ತೆ, ಜೊತೆಯಲ್ಲಿ Rayara math ಕ್ಕೆ ಹೋಗೋದಿರುತ್ತೆ. ಇನ್ನಿವಾಗ ನಾನು ರಂಗೋಲಿನ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ರಂಗೋಲಿ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ರಂಗೋಲಿ ಹೆಂಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನನಗೆ ವಾಯ್ಸ್ ಓವರ್ ಕೊಡೋದು ಕೂಡ ಆಗ್ತಾಯಿಲ್ಲ. ಈ ಕೆಮ್ಮು ನನಗೆ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾ ಇದೆ ನನಗೆ. ಅದು ಮಾತಾಡೋವಾಗಲೇ ಕೆಮ್ಮು ಬರುತ್ತೆ, ಸುಮ್ಮನಿದ್ದಾಗ ಕೆಮ್ಮು ಬರಲ್ಲ, ಮಾತಾಡ್ತಿರೋವಾಗಲೇ ಕೆಮ್ಮು ಬರುತ್ತೆ. ವಾಯ್ಸ್ ಓವರ್ನ ಕಟ್ ಮಾಡಿ ಕಟ್ ಮಾಡಿ ವಾಯ್ಸ್ ಕೊಡೋದಾಗಿದೆ. ಮಾತಾಡ್ತಾ ಮಾತಾಡ್ತಾ ಇರೋವಾಗಲೇ ಕೆಮ್ಮು ಬಂದ್ಬಿಟ್ಟಿರುತ್ತೆ. ಹೆಂಗಿದೆ ಅಂತ ಹೇಳಿ ನನ್ನ ರಂಗೋಲಿ. ಪ್ಲೀಸ್ ಬೇಜಾರು ಮಾಡ್ಕೊಂಬೇಡಿ, ಮಧ್ಯದಲ್ಲಿ ಏನಾದರೂ ಕೆಮ್ತಾ ಇರೋದು ಕೇಳಿಸ್ತಾ ಇದ್ದರೆ ಪ್ಲೀಸ್ ಬೇಜಾರು ಮಾಡ್ಕೊಂಬೇಡಿ. ಆದಷ್ಟು ಕಟ್ ಮಾಡಿದ್ದೀನಿ ಎಲ್ಲ ಕೂಡ. ಇನ್ನು ಏನೋ ಬೆಳಗ್ಗೆಯಿಂದ ಮಾಮೂಲಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡೆ, ರಂಗೋಲಿ ಕೆಲಸನೂ ಆಯಿತು. ನೋಡಿ ಈ ಥರ ಕಾಣಿಸ್ತಿದೆ ರಂಗೋಲಿ, ನನಗೆ ತುಂಬ ಇಷ್ಟ ಆಯಿತು. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಮಿಸ್ ಮಾಡ್ದಿರ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ನಾನು ಪ್ರತಿ ಸಲ ಕೇಳ್ಕೊತಾ ಇರ್ತೀನಿ, ಮಾಡಿ. ನಾನು ಜಾಸ್ತಿ ಕೇಳೋಕ್ಕೋಗಲ್ಲ ಎಲ್ಲ ವೀಡಿಯೋಗಳಲ್ಲೂ. ಆವಾಗವಾಗ ಯಾಕೋ ಬೇಜಾರಾಗತ್ತೆ, ಇಷ್ಟು ಕಷ್ಟಪಟ್ಟು ಮಾಡಿದರೂ ಕೂಡ ಒಂದು ಲೈಕ್ ಬರಲ್ಲ. ಕೊಡ್ತಾ ಇದ್ದಾರೆ ಅಂದರೆ ತುಂಬ ಜನ, ಎಷ್ಟು ಜನ ನೋಡ್ತಾರೆ ಅಂದರೆ ಒಂದು ನೂರು ಜನ ನೋಡಲಿ, ಅದರಲ್ಲಿ ಒಂದು ಹತ್ತು ಹದಿನೈದು ಲೈಕ್ ಅಷ್ಟೇ ಬಂದಿರುತ್ತೆ. ಒಂದು ಇನ್ನೂರು ಜನ ನೋಡಲಿ, ಒಂದು ಇಪ್ಪತ್ತು ಲೈಕ್ ಬಂದಿರುತ್ತೆ. ಅಂದರೆ ಅಷ್ಟು ಜನಕ್ಕೂ ಇಷ್ಟ ಆಗ್ತಾ ಇಲ್ವಾ ವಿಡಿಯೋ, ಏನು ಏನು ಗೊತ್ತಾಗ್ತಾ ಇಲ್ಲ ನನಗೆ. ಇನ್ನೇನಾದರೂ ನಾನು ಚೇಂಜಸ್ ಮಾಡ್ಕೊಬೇಕಾ, ಬೇರೆ ಥರ ಏನಾದರೂ ಮಾಡಬೇಕಾ, ನನಗೆ ನಿಜ ಗೊತ್ತಾಗ್ತಾ ಇಲ್ಲ. ನೀವೇನಾದರೂ ಹೇಳಿದ್ರೆ ನನಗೆ ಗೊತ್ತಾಗತ್ತೆ. ಇನ್ನು ರಂಗೋಲಿ ಕೆಲಸ, ತುಳಸಿ ಗಿಡದ ಹತ್ರನೂ ಒಂದು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡು ಬಂದೆ. ಬಂದು ಇನ್ನು ಮಾಮೂಲಿಯಾಗಿ ಮನೆಯೆಲ್ಲ ಒರೆಸಿ ನಾನು ಕೂಡ ಸ್ನಾನ ಮಾಡಿ ರೆಡಿಯಾಗಿ ಇನ್ನು ದೇವ್ರಿಗೆ ದೀಪ ಕೂಡ ಹಚ್ತಾ ಇದ್ದೀನಿ. ಇವತ್ತು ಪೂಜೆ ಐಟಮ್ಸ್ ಎಲ್ಲ ಏನು ತೊಳೆಯೋಕೆ ಹೋಗಲಿಲ್ಲ, ಟೈಮ್ ಇರಲಿಲ್ಲ ಬೇರೆ. ಮತ್ತು ತೊಳೆಯೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ, ತೊಳೆಯೋಕ್ಕೆ ಹೋಗಲಿಲ್ಲ ನಾನು. ಸ್ವಲ್ಪ ಈ ಥಂಡಿ ಎಲ್ಲ ಇರೋದ್ರಿಂದ ಆದಷ್ಟು ತಣ್ಣೀರನ್ನ ಮುಟ್ಟೋದು ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ. ಯಾಕಂದರೆ ಶೀತ ಜಾಸ್ತಿ ಆಗ್ತಿದೆ, ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ. ರ ಅರ್ಧ ರಾತ್ರಿನಲ್ಲಿ ನನಗೆ ಉಸಿರಾಡೋಕ್ಕಾಗಲ್ಲ, ಅದು ಪ್ರಾಬ್ಲಮ್ ಜಾಸ್ತಿನೇ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ತಣ್ಣೀರಲ್ಲಿ ಕೈಯಾಡೋದನ್ನು ಕಮ್ಮಿ ಮಾಡಿದ್ದೀನಿ. ಹಂಗಾಗಿ ಪೂಜೆ ಐಟಮ್ಸ್ ಏನು ತೊಳಿಲಿಲ್ಲ, ಹಾಗೆ ಸ್ವಲ್ಪ ದೇವ್ರಿಗೆ ಅಂದರೆ ಒಣಗಿರೋ ಹೂವೆಲ್ಲ ತೆಕ್ಕೊಂಡು ದೇವ್ರ ಗುಡಿನ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿರೋದು. ನೆಕ್ಸ್ಟ್ ವಾರದಲ್ಲಿ ತೊಳೆದು ಕ್ಲೀನ್ ಮಾಡ್ಕೊತೀನಿ. ಏನೆಲ್ಲ ಚೆನ್ನಾಗೇ ಇದ್ದಾವೆ, ಏನು ಅಷ್ಟು ಕಪ್ಪೆಲ್ಲ ಆಗಿಲ್ಲ ಪೂಜೆ ಐಟಮ್ಸ್ಗಳು. ಹಾಗಾಗಿ ಸ್ವಲ್ಪ ಹೇಳಿದ್ನಲ್ಲ, ಥಂಡಿ ಜಾಸ್ತಿ ಇರೋದ್ರಿಂದ ನನಗೆ ಕೆಮ್ಮು ಜಾಸ್ತಿ ಆಗ್ತಾಯಿದೆ. ಇನ್ನು ತುಂಬ ಕೆಮ್ಮಾದರೆ ಕಷ್ಟ, ಇವಾಗಲೇ ನನಗೆ ಮಾತಾಡೋವಾಗ ಆಗ್ತಾಯಿಲ್ಲ, ಸೆಂಟ್ರ್ ಸೆಂಟ್ರಲ್ ಕೆಮ್ಮು ಬರ್ತಾನೆ ಇರುತ್ತೆ, ಹಾಗಾಗಿ ತೊಳಿಲಿಲ್ಲ ಅಷ್ಟೇನೆ. ಇನ್ನು ಮನೇಲಿ ಕೂಡ ದೇವರಿಗೆ ದೀಪ ಹಚ್ಚಿದ್ದಾಯಿತು, ಮನೇಲಿ ಕೂಡ ಪೂಜೆ ಮಾಡಿಕೊಂಡೆ. ಇನ್ನು ಮನೇಲಿ ಕೂಡ ಪೂಜೆ ಮುಗಿಸ್ಕೊಂಡಾದ್ಮೇಲೆ ಇನ್ನು ರಾಯರ ಮಠಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ನಾನು ನಮ್ಮಮ್ಮ ಇಬ್ಬರು ಹೋದ್ವಿ. ಹೋಗ್ತಾ ರಾಯರಿಗೆ ಇವತ್ತು ತುಳಸಿ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೂವಿನ ಅಂಗಡಿ ಹತ್ರ ನಿಲ್ಲಿಸಿದ್ದಕ್ಕೆ ಅಲ್ಲಿ ನನಗೆ ತುಳಸಿ ಇರಲಿಲ್ಲ, ಆದರೆ ತಾವರೆ ಹೂವು ಕಾಣಿಸ್ತು. ತಾವರೆ ಹೂವು ನೋಡಿದ್ದೆ, ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಹಂಗೆ ಅಂದ್ಬಿಟ್ಟು ಎರಡು ತಾವರೆ ತಗೊಂಡೆ ರಾಯರಿಗೆ. ತಾವರೆ ಸ್ವಲ್ಪ ಮಗ್ಗಾಗಿ ಅಂದರೆ ಮುದುರ್ಕೊಂಡಿರುತ್ತೆ ಅಲ್ಲ, ಅದನ್ನು ನೀಟಾಗಿ ಹರಳಿಸ್ಬೇಕಿತ್ತು. ನಮ್ಮಮ್ಮ ಕಿತ್ತಾಕ್ಬಿಡ್ತಾರೆ ಅಂದ್ಬಿಟ್ಟು ಆ ಅಂಗಡಿಯವ್ರ ಕೈಯಲ್ಲೇ ಕೊಟ್ಬಿಟ್ಟು ಅದನ್ನು ಹರಳಿಸ್ತಾ ಇದ್ದೀನಿ. ಚೆನ್ನಾಗಿ ಸಕ್ಕದಾಗಿತ್ತು ದೊಡ್ಡ ತಾವರೆ, ಚೆನ್ನಾಗಿತ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ತಾವರೆ. ಅದು ಇವತ್ತು ನನಗೆ ರಾಯರಿಗೆ ನನ್ನ ಸೆಲೆಬ್ರೇಷನ್ ಅಂದರೆ ಇದೇ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನನಗೆ ರಾಯರ ಮಠಕ್ಕೆ ಹೋಗಿ ಬರೋದೇ ಸೆಲೆಬ್ರೇಷನು. ನನಗೇನು ಖುಷಿ ಆದರೂ ದುಃಖ ಆದ್ರೂ ಅದು ಅಲ್ಲಿ ಹೋಗಿ ಹೇಳ್ಬಿಟ್ಟು ಬಂದ್ರೇ ನನಗೆ ಸಮಾಧಾನ ಆಗುತ್ತೆ. ಇವತ್ತು ತಾವರೆ ಹೂವು ಸಿಕ್ಕಿದ್ದು ಕೂಡ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗಾಗಿ ಎರಡು ತಾವರೆ ಹೂವನ್ನ ತಗೊಂಡೆ, ರಾಯರಿಗೆ ಕೊಡೋಣ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿದೆ ಅಲ್ಲ ತಾವರೆ ಹೂವು, ಸಕ್ಕದಾಗಿ ಕಾಣಿಸ್ತಾ ಇತ್ತು. ತಾವರೆ ಹೂವು ತಗೊಂಡು ಸರಿ ಹೊರಟ್ ಹೋಗೋಣ ಅಂತ ಅನ್ನೋಷ್ಟೊತ್ತಿಗೆ ಅಂಗಡಿಯವರು ಅವ್ರಿಗೇನು ಅನ್ನಿಸ್ತೋ ಗೊತ್ತಿಲ್ಲ, ತಗೊಳ್ಳಿ ಹೂ ಕೊಡ್ತೀನಿ ಅಲ್ಲಿ ಕೊಟ್ಬಿಡಿ ದೇವಸ್ಥಾನದಲ್ಲಿ ಅಂತಂದರು. ಅವ್ರು ಕೂಡ ಹೂವು ಕೊಟ್ಟರು ಸ್ವಲ್ಪ. ಸರಿ ಅಂದ್ಬಿಟ್ಟು ನಮ್ಮಮ್ಮ ಅದನ್ನು ಈಸ್ಕೊತಾ ಇದ್ದಾರೆ. ಒಂಥರ ಖುಷಿ ಆಯಿತು. ಅದೇನೋ ಗೊತ್ತಿಲ್ಲ, ಇವತ್ತು ಇದ್ದಕ್ಕಿದ್ದಂಗೆ ಒಂಥರ ಏನೋ ಗೊತ್ತಿಲ್ಲ ಹಂಗಾಗ್ಬಿಡುತ್ತೆ ಒಂದೊಂದು ಸರಿ. ನನಗೇನು ಹೇಳ್ಕೊಳಕ್ಕೂ ಆಗ್ತಿಲ್ಲ, ಆ ಥರ ಖುಷಿ ಆಗ್ತಿದೆ. ಇನ್ನು ಸರಿ ಅಂತ ಅಂದ್ಬಿಟ್ಟು ತಗೊಂಡು ಹೋದ್ವಿ ರಾಯರ ಮಠಕ್ಕೆ. ರಾಯರ ಮಠಕ್ಕೆ ಹೋಗ್ಬಿಟ್ಟು ಇನ್ನದು ಅಂದರೆ ಹೂವನ್ನೆಲ್ಲನೂ ಕೊಟ್ಬಿಟ್ಟು ಅವ್ರ ಹತ್ರ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ. ಅರ್ಚನೆ ಎಲ್ಲ ಏನು ಮಾಡಿಸ್ಕೊಳಕ್ಕೆ ಹೋಗಲಿಲ್ಲ ನಾನು, ಬೇರೆ ಇನ್ನೇನೋ ಅಂದ್ಕೊಂಡಿದ್ದೆ, ಅದು ಕೂಡ ಯಾಕೋ ಮಾಡೋಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟ್ ಮಾಡ್ತೀನಿ ನಾನು ಅದನ್ನು, ಏನು ಅಂದ್ಕೊಂಡಿದ್ದೆ ಅದನ್ನು. ಈಗ ಸದ್ಯಕ್ಕೆ ನಾನು ಅವೆಲ್ಲ ಏನೂ ಮಾಡಲಿಲ್ಲ. ನಮ್ಮ ಅಮ್ಮನ ಕೈಯಲ್ಲಿ ಕ್ಯಾಮ್ರಾ ಕೊಟ್ಟರೆ, ಫೋನ್ ಕೊಟ್ಟರೆ ನೋಡಿ ಬೆರಳು ಅಡ್ಡ ಇಟ್ಕೊಂಡಿದ್ದಾರೆ ಕ್ಯಾಮ್ರಾಗೆ. ಸರಿ ಅಂತ ಅಂದ್ಬಿಟ್ಟು ಅವ್ರ ಕೈಯಲ್ಲಿ ಫೋನ್ ಕೊಟ್ಬಿಟ್ಟು ಹೋಗಿದ್ದೀನಿ ಹೂ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು. ಅವರು ಹೂನ ಇಲ್ಲಿ ಇಟ್ಬಿಡಿ ಅಂದರು, ಅಲ್ಲಿ ಇಟ್ಬಿಟ್ಟು ವಾಪಸ್ ಬಂದೆ ನಾನು.
ಆಮೇಲೆ ಅದರಲ್ಲಿ ಒಂದು ತಾವರೆ ಹೂವನ ಅಲ್ಲೇ ಕುತ್ಕೊಂಡು ಅಲ್ಲಿ ಇರೋ ಇಟ್ಕೊಂಡಿರೋದು ಅದು ಯಾವ ದೇವರು ಅಂತ ನನಗೆ ಇಲ್ಲಿ ತನಕ ಗೊತ್ತಾಗಿಲ್ಲ. ಇನ್ನೊಂದು ಸರಿ ಹೋದಾಗ ನಾನು ಅದು ಯಾವ ದೇವರು ಅಂತ ಕೇಳಲೇಬೇಕು, ಕೇಳ್ಕೊಂಡೇ ಬರ್ತೀನಿ. ಆ ದೇವ್ರಿಗೆ ಒಂದು ತಾವರೆನ ಮುಡಿಸಿದ್ರು, ಇನ್ನೊಂದು ತಾವರೆ ಎತ್ತಿಟ್ಕೊಂಡಿದ್ರು. ಅದು ಗೊತ್ತಿಲ್ಲ ರಾಯರಿಗೆ ಇಟ್ಟರೋ ಇಲ್ವೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ರಾಯರ ಮಠಕ್ಕೆ ತಲುಪಿಸಿದ್ದೀನಿ ಅಂತ ಒಂದು ಸಮಾಧಾನ ಅಷ್ಟೇ ನನಗೆ. ತಗೊಂಡೋಗಿ ಕೊಟ್ಟಿದ್ದೀನಿ, ಯಾರಿಗೆ ತಲುಪಿದ್ರೂ ಎಲ್ಲ ಅವ್ರಿಗೆ ಅಲ್ವಾ. ಅಲ್ಲಿ ತನಕ ಹೋಗಿದೆ ಅಂತಂದರೆ ಅದೇ ಖುಷಿ ನನಗೆ ಅಷ್ಟೇನೆ. ನೋಡಿ ಬಿಡಿಸ್ತಾ ಇದ್ದಾರೆ ಹೂವನ, ನೀಟಾಗಿ ಬಿಡಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಬಿಡಿಸ್ತಾರೆ ಅವರು. ನೀಟಾಗಿ ಬಿಡಿಸ್ಬಿಟ್ಟು ಅಲ್ಲಿರೋ ದೇವ್ರಿಗೆ ಇಟ್ಟರು. ಅದು ನನಗೆ ಯಾವ ದೇವರು ಅಂತ ನನಗೆ ನಿಜ ಗೊತ್ತಾಗ್ತಾ ಇಲ್ಲ. ಕೃಷ್ಣನ ಪೂಜೆ ಮಾಡ್ತಿರೋದಾ ಏನು ಗೊತ್ತಿಲ್ಲ. ಪ್ರತಿ ಸಲ ನಾನು ಹೋದಾಗೆಲ್ಲ ನೋಡ್ತಾ ಇರ್ತೀನಿ, ಆದರೆ ದೇವ್ರು ಯಾರು ಅಂತ ಗೊತ್ತಾಗಲೇ ಇಲ್ಲ. ಇನ್ನೊಂದು ಸರಿ ಕೇಳ್ಕೊಂಡೇ ಬರ್ತೀನಿ ಯಾರು ಅಂತ ಅಂದ್ಬಿಟ್ಟು, ಯಾವ ದೇವರು ಅಂತ ಅಂದ್ಬಿಟ್ಟು. ಇನ್ನು ದೇವ್ರಿಗೆ ಹೂವೆಲ್ಲ ಮುಡಿಸ್ಬಿಟ್ಟು ಪೂಜೆ ಕೂಡ ಮಾಡಿದ್ರು. ದೇವ್ರ ಹೆಸ್ರಲ್ಲೇ ಅರ್ಚನೆ ಮಾಡಿದ್ರು. ನಾನು ನನ್ನ ಹೆಸ್ರೆಲ್ಲ ಏನು ಹೇಳಕ್ಕೆ ಹೋಗಲಿಲ್ಲ, ಹಾಗೆ ಅರ್ಚನೆ ಮಾಡಿದ್ರು ಅಷ್ಟೇನೆ. ಅರ್ಚನೆ ಮಾಡಿ ಅರ್ಚನೆ ಮಾಡಿದ್ದು ಪ್ರಸಾದ ಕೂಡ ಕೊಟ್ಟರು. ತಗೊಂಡೆ. ದೇವಸ್ಥಾನನ ಅಂದರೆ ಮಠನ, ದೇವಸ್ಥಾನ ಅನ್ಬಾರ್ದಂತಾರೆ, ಮಠ ಅನ್ಬೇಕು ಅಂತಾರೆ. Rayara math ಅಂತ ಹೇಳೋದು, ಯಾಕಂದರೆ ಅದು ರಾಯರ ಗದ್ದಿಗೆ, ದೇವಸ್ಥಾನ ಅಲ್ಲ. ಹಾಗಾಗಿ ಒಂದು ಮೂರು ರೌಂಡು ಹಾಕಿಬಿಟ್ಟು ರಾಯರ ಮಠನ ಆಮೇಲೆ ಪ್ರಸಾದ ತಗೊಂಡು ಕುತ್ಕೊಂಡು ಸ್ವಲ್ಪ ಹೊತ್ತು ಮನಸ್ಫೂರ್ತಿಯಾಗಿ ರಾಯರಿಗೆ ಏನೇನು ಹೇಳಬೇಕೋ ಎಲ್ಲನೂ ಹೇಳ್ಕೊಂಡು ಬಂದೆ. ಯಾಕಂದರೆ ಎಲ್ಲ ಅವರಿಂದನೇ ಅಲ್ವಾ, ಅವ್ರು ಕೊಟ್ಟಿದ್ದೆ ಅಲ್ವಾ. ನಾನು ಶುರು ಮಾಡಿದ ದಿವಸ ಕೂಡ ನಾನು ರಾಯರ ಮಠಕ್ಕೆ ಹೋಗಿ ಅಲ್ಲಿಂದನೇ ನಾನು ಚಾನಲ್ನ ಸ್ಟಾರ್ಟ್ ಮಾಡಿದ್ದಿದ್ದು. ನನ್ನ ಫಸ್ಟ್ ವೀಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಆವತ್ತಿಂದ ಇವತ್ತವರೆಗೂ ನನಗೆ ಏನೇ ಮಾಡಿದ್ರು ಏನೇ ಆದರೂ ಕೂಡ ಅದೆಲ್ಲ ಹೋಗಿ ಅಲ್ಲಿ ಹೇಳ್ಬಿಟ್ಟು ಬಂದ್ರೇ ನನಗೆ ಸಮಾಧಾನ. ಇನ್ನಿದು ಗುರುವಾರ ಆಯಿತು. ಇನ್ನು ಶುಕ್ರವಾರ ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ಮತ್ತೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನಿದು ಶುಕ್ರವಾರ ಬೆಳಗ್ಗೆ ತಿಂಡಿಗೆ ಅಂತ ಅಂದ್ಬಿಟ್ಟು Bisibelebath ಮಾಡ್ತಾ ಇರೋದು. ಬಿಸಿಬೇಳೆಬಾತ್ಗೆ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಹೆಸರುಬೇಳೆ ತೊಗರಿಬೇಳೆ ಎರಡೂ ತೊಗೊಂಡಿದ್ದೀನಿ. ಎರಡೂ ತೊಳೆದಿಟ್ಕೊಂಡಿದ್ದೀನಿ ಚೆನ್ನಾಗಿ. ಒಂದು ಎರಡು ಮೂರು ಸಲ ತೊಳೆದು ನೀರು ಸ್ವಲ್ಪ ಜಾಸ್ತಿ ಇಟ್ಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿನೆಲ್ಲ ಹಾಕ್ಕೋತಾ ಇದ್ದೀನಿ. ನಾನು ಬೀನ್ಸು, ಆಲೂಗಡ್ಡೆ, ಕ್ಯಾರೆಟ್ ಅಷ್ಟೇ ಇತ್ತು, ಅಷ್ಟನ್ನೇ ತಗೊಂಡಿರೋದು. ಜೊತೇಲಿ ಎರಡು ಹುಳಿ ಟೊಮೆಟೊ ಹಾಕ್ತಾ ಇದ್ದೀನಿ. ನಾನು ಹುಣ್ಸೆಹಣ್ಣು ಹುಳಿ ಎಲ್ಲ ಹಾಕಲ್ಲ, ನನಗೆ ಆಗಲ್ಲ, ಹಾಗಾಗಿ ನಾನು ಹುಣ್ಸೆಹಣ್ಣು ಹುಳಿ ಹಾಕಲ್ಲ. ಇನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಅರ್ಧ ಸ್ಪೂನು ಖಾರದ ಪುಡಿ ಇವಾಗಲೇ ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಏನೋ ಒಂದು ಎರಡು ಮೂರು ವಿಷಲ್ಲು ಬೇಯಿಸ್ಕೊಂಡ್ರೆ ಆಗ್ಬಿಡುತ್ತೆ. ಬೇಳೆ ಬೇಯಲ್ಲ ಅಲ್ವಾ, ಹಾಗಾಗಿ ಬೇಳೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ರೆ ಬೇಳೆ ಕೂಡ ಚೆನ್ನಾಗಿ ನುಣ್ಣಗೆ ಬೆಂದ್ಬಿಡುತ್ತೆ. ಬೇಳೆ ಬೇಳೆ ಥರ ಇರಲ್ಲ ಬಿಸಿಬೇಳೆ ಭಾತಲ್ಲಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಅಷ್ಟನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಷಲ್ ತೆಗೆದ್ರೆ ಆಗೋಗುತ್ತೆ. ಇನ್ನು ವಿಷಲ್ ಆದಮೇಲೆ ತೆಗೆದ್ಬಿಟ್ಟು ಅದನ್ನು, ಅಂದರೆ ಪ್ರೆಷರ್ ಹಿಡಿದ್ಮೇಲೆ ತೆಗೆದ್ಬಿಟ್ಟು ಒಂದು ಒಗ್ಗರಣೆ ಕೊಡೋದು ಅಷ್ಟೇನೆ. ಇವತ್ತು ಒಗ್ಗರಣೆಗೆ ಸುಮಾರು ಐಟಮ್ಸ್ಗಳು ಇರಲೇ ಇರಲಿಲ್ಲ, ಏನಿತ್ತೋ ಅಷ್ಟರಲ್ಲೇ ಒಗ್ಗರಣೆ ಮಾಡಿಬಿಟ್ಟೆ. ಆದರೂ ಕೂಡ ಟೇಸ್ಟು ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಈ ಥಂಡಿಗೆ ಈ ತಂಪಾದ ವಾತಾವರಣಕ್ಕೆ ಈ ಥರ ಬಿಸಿ ಬಿಸಿ ಖಾರ ಪೊಂಗಲಾಗಲಿ, ಬಿಸಿ ಬಿಸಿ ಬಿಸಿಬೇಳೆ ಭಾತಾಗಲಿ, ಏನಾದರೂ ಸರಿ ಬಿಸಿ ಬಿಸಿ ತಿಂದ್ರೇ ಅದು ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಬಿಸಿಬೇಳೆ ಭಾತನ್ನ ಮಾಡಿದ್ದು. ಇನ್ನಿವಾಗ ಅದು ಕುಕ್ಕರು ಅಂದರೆ ವಿಷಲ್ ಇಳ್ದಿತ್ತಲ್ಲ, ತೆಗೆದ್ಬಿಟ್ಟು ಅದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಒಂದು ಪ್ಯಾಕೆಟಷ್ಟು ಬಿಸಿಬೇಳೆಭಾತು ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಆಮೇಲೆ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಆಗೋಗುತ್ತೆ, ಬಿಸಿಬೇಳೆಭಾತು ರೆಡಿನೇ ಆಗಿಬಿಡುತ್ತೆ. ಬೇಕಿದ್ರೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೋಬೋದು, ನಾನು ಯಾವುದು ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಒಗ್ಗರಣೆಗೆ ಕರಿಬೇವು ಕೂಡ ಹಾಕಿಲ್ಲ, ಒಣಮೆಣಸಿನ್ಕಾಯಿ ಹಾಕಿಲ್ಲ, ಆದರೂ ಕೂಡ ಟೇಸ್ಟ್ ಚೆನ್ನಾಗಿತ್ತು. ಎಲ್ಲ ಇದ್ದು ಮಾಡೋವಾಗ ಒಂದೊಂದ್ಸರಿ ಟೇಸ್ಟೇ ಬರಲ್ಲ, ಏನು ಇಲ್ಲದೆ ಏನಿರುತ್ತೋ ಅಷ್ಟರಲ್ಲೇ ಮಾಡಿರ್ತೀವಿ ಅಲ್ಲ, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ನಾನು ನೋಡಿ ದೊಡ್ಡ ಬಾಣಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕಾಗಿತ್ತು ಈರುಳ್ಳಿನ, ಚಿಕ್ಕ ಒಗ್ಗರಣೆ ಪಾತ್ರೆಯನ್ನು ಇಟ್ಬಿಟ್ಟು ಅದರಲ್ಲಿ ಫ್ರೈ ಮಾಡಿಕೊಂಡೆ. ತುಂಬ ಹೊತ್ತು ತಗೊಂತು ಫ್ರೈ ಮಾಡೋದಕ್ಕೆ, ಯಾಕಂದರೆ ಇದು ಚಿಕ್ಕದಾಗಿದೆ, ತಿರ್ಗ್ಸೋದಕ್ಕಾಗಲ್ಲ, ಜಾ ಜೋರಾಗಿ ತಿರ್ಗಿಸಿದ್ರೆ ಆಚೆ ಎಲ್ಲ ಚೆಲ್ಲೋಗುತ್ತೆ. ಹಾಗಾಗಿ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ನನಗೆ ಕೆಮ್ಮಿದ್ರೂ ಕೂಡ ತುಪ್ಪ ತಿನ್ನೋದನ್ನು ಬಿಡ್ತಾ ಇಲ್ಲ, ಹಂಗಾಗಿ ಕೆಮ್ಮು ಇನ್ನೂ ಜಾಸ್ತಿನೇ ಆಗ್ತಿದೆ, ಕಮ್ಮಿ ಆಗ್ತಾ ಇಲ್ಲ. ಏನು ಮಾಡಲಿ, ಇನ್ನು ಬಿಸಿಬೇಳೆ ಬಾತ್ಗೆ ತುಪ್ಪ ಹಾಕಿದ್ರೇ ಅದು ಚೆಂದ ಅನಿಸೋದು. ಬಿಸಿಬೇಳೆ ಭಾತಾಗಲಿ ಮತ್ತು ಖಾರ ಪೊಂಗಲಾಗಲಿ ಅದಕ್ಕೆಲ್ಲ ತುಪ್ಪದಲ್ಲೇ ಒಗ್ಗರಣೆ ಮಾಡಬೇಕು, ಎಣ್ಣೆಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಅದಕ್ಕಂತಲೇ ತುಪ್ಪ ಹಾಕ್ಕೊಂಡೇ ಮಾಡಿದ್ದು. ಅದು ಅದನ್ನು ತಿಂದಷ್ಟು ನನಗೆ ಕೆಮ್ಮು ಜಾಸ್ತಿನೇ ಆಗ್ತಿದೆ. ಆದರೆ ಆಗಲಿ ಪರವಾಗಿಲ್ಲ ಅಂತ ತಿನ್ನೋದು ತಿಂತಾನೇ ಇರ್ತೀನಿ ನಾನು ಈ ನಡುವೆ. ಇನ್ನು ತಿಂತಾರೋ ಎಲ್ಲ ಐಟಮ್ಗಳು ಕೋಲ್ಡ್ ಐಟಮ್ಗಳೇ, ಆರೆಂಜು, ಆ್ಯಪಲು ಎಲ್ಲ ತೊಗೊಂಡಿದ್ದೀನಲ್ಲ, ಬಾಳೆಹಣ್ಣು ಎಲ್ಲನೂ ಅದೇ ಕೋಲ್ಡ್ ಐಟಮ್ಮೇ, ಅದನ್ನೇ ತಿಂತಾಯಿದ್ದೀನಿ. ಮತ್ತೆ ಕೆಮ್ಮು ಕೆಮ್ಮು ಅಂತಲೇ ಇರ್ತೀನಿ. ಏನು ಮಾಡೋದು ಇನ್ನು, ಆದರೆ ಆಗಲಿ, ಆಗೋದು ಆಗ್ತಾ ಇರಲಿ, ಹೋಗೋದು ಹೋಗ್ತಾ ಇರಲಿ ಅಂತ ತಿಂತಾ ಇರಬೇಕಷ್ಟೇ ಅಂದ್ಬಿಟ್ಟು ತಿಂತಾ ಇರೋದಷ್ಟೇನೆ. ಇನ್ನು ಈ ಥರ ಗೋಡಂಬಿ ಮತ್ತು ಈರುಳ್ಳಿ ಎರಡೂ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಬೇಕು. ಇವಾಗ ಅದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಬೇಳೆ ಅಲ್ವಾ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಹೆಸ್ರು ಬೇಳೆ ಹಾಕಿದ್ದೀನಿ, ಏನು ಗ್ಯಾಸ್ಟ್ರಿಕ್ ಆಗಲ್ಲ, ಆದರೂ ಕೂಡ ಒಂದು ಸ್ವಲ್ಪ ಇಂಗು ಹಾಕಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಹಾಕಿದ್ದೀನಿ ಅಷ್ಟೇನೆ. ಇನ್ನು ಈ ಥರ ಚೆನ್ನಾಗಿ ಕೆಂಪಗಾಗೋ ತನಕ ಬೇಯಿಸ್ಕೊಬೇಕು, ಫ್ರೈ ಮಾಡ್ಕೊಬೇಕು ತುಪ್ಪದಲ್ಲೇ. ಇದಕ್ಕೆ ಕರಿಬೇವು, ಒಣಮೆಣಸಿನ್ಕಾಯಿ ಎಲ್ಲ ಹಾಕಿದರೆ ಚೆನ್ನಾಗಿರ್ತಾಯಿತ್ತು, ಅದು ಹಾಕಿಲ್ಲ ಅಷ್ಟೇನೆ. ಅಂದರೆ ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಒಗ್ಗರಣೆ ಅಷ್ಟೇನೆ, ಇನ್ನೇನಿಲ್ಲ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಬಿಸಿಬೇಳೆ ಬಾತ್ಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಬಿಸಿಬೇಳೆ ಬಾತು ರೆಡಿ. ಖಾರ ಬೊಂಗ್ ಖಾರ ಬೂಂದಿ ಇಟ್ಕೊಂಡು ಬಿಸಿಬೇಳೆ ಬಾತನ್ನ ತಿನ್ನೋದು ಅಷ್ಟೇನೆ. ಕ ಬ್ರೇಕ್ಫಾಸ್ಟು ಮುಗೀತು ನಮ್ಮದು. ಇವತ್ತಿನ ಬ್ರೇಕ್ಫಾಸ್ಟ್ ಇದೇನೆ. ನಮ್ಮ ಅಮ್ಮನಿಗೂ ಕೂಡ ಕೊಟ್ಬಿಟ್ಟು ಆಮೇಲೆ ನಾವು ಕೂಡ ತಿನ್ಕೊಂಡಿದ್ದಾಯಿತು.
ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ನನ್ನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದರೆ ನಾನು ಆವಾಗಲೇ ಹೇಳ್ದಂಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗು ಯಾವ ಥರ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ನನ್ನ ವ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನಾನು ಎಲ್ಲದನ್ನು ಸರಿ ಮಾಡಿಕೊಂಡು ಇದಕ್ಕಿಂತ ಚೆನ್ನಾಗಿ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗ್ತಿದೆಯೋ ಇಲ್ವೋ ನನಗೆ ಗೊತ್ತಾಗ್ತಿಲ್ಲ. ಪ್ಲೀಸ್ ಒಂದು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೇ ನನಗೆ ಗೊತ್ತಾಗುತ್ತೆ. ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನನ್ನ ಮಿಸ್ ಮಾಡ್ಕೋತಾ ಇರಿ. Take care, bye bye.